ಸಸ್ಯಾಹಾರವೋ ಮಾಂಸಾಹಾರವೋ? ಆಹಾರ ಪದ್ಧತಿಯಲ್ಲಿ ನಮ್ಮ ಪೂರ್ವಿಕರು ಹಲವು ಗೊಂದಲವನ್ನು ಮಾಡಿದ್ದು, ಸಸ್ಯಾಹಾರ ಮತ್ತು ಮಾಂಸಾಹಾರ ಆಹಾರದ ನಡುವೆ ಸ್ಪಷ್ಟನೆ ಕೊಡುವಲ್ಲಿ ವಿಫಲರಾಗಿದ್ದಾರೆ ಎಂಬುದೇ ಈ ಸರಣಿಯ ಮೂಲ ಉದ್ದೇಶ. ಇದೇ ಗೊಂದಲ ಇಂದಿಗೂ ನಮ್ಮ ನಿಮ್ಮ ನಡುವೆ ಇದ್ದು, ಈ ಗೊಂದಲಕ್ಕೆ ಆಹಾರವೇ ನಿರ್ಣಾಯಕ ಅಂತಿಮ ಉತ್ತರವಾಗಲಿದೆಯೇ ಅಥವಾ ಆಹಾರ ಸೇವಿಸುವ ವ್ಯಕ್ತಿಯೇ ಅಂತಿಮ ನಿರ್ಧಾರ ಕೈಗೊಳ್ಳುತ್ತಾನೆಯೇ ಎಂಬ ಸಣ್ಣ ಸಂಶೋಧನೆಗೆ ಕೈಯಾಡಿಸಿದಾಗ, ಜೈನರ ಭಾವನೆಯಲ್ಲಿ ಸಸ್ಯಾಹಾರ ಎಂದರೆ ಸಸ್ಯದ ಮೂಲಕ ಸಿಗುವ ಆಹಾರವೇ ಹೊರತು ಪ್ರಾಣಿಯ ಹಾಲಲ್ಲ, ಮೊಸರಲ್ಲ, ಬೆಣ್ಣೆ ತುಪ್ಪವಲ್ಲ, ಅದರಲ್ಲೂ ಈರುಳ್ಳಿ ಬೆಳ್ಳುಳ್ಳಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಜೇನುತುಪ್ಪವೂ ಸಸ್ಯಾಹಾರವಲ್ಲ ಎಂಬ ಉತ್ತರವನ್ನು ನೀಡುವ ಜೈನರಿಗೆ ಕಸದಲ್ಲಿ ಬೆಳೆದ ಹಣಬೆಯೂ ಸಹ ಸಸ್ಯಾಹಾರವೇ. ಆದರೆ ಬ್ರಾಹ್ಮಣರಿಗೆ ಹಾಲು, ಮೊಸರು, ಬೆಣ್ಣೆ, ತುಪ್ಪವೂ ಸಸ್ಯಾಹಾರವಂತೆ. ಇನ್ನು ಕಡಲ ತೀರದ ಬ್ರಾಹ್ಮಣರಿಗೆ ಮೊಟ್ಟೆ, ಮೀನು ಸಹ ಸಸ್ಯಾಹಾರವಂತೆ. ಹೀಗಿರುವಾಗ ಲಿಂಗಾಯತರು, ವೈಷ್ಣವರು, ವಿಶ್ವಕರ್ಮ, ಸಾಧರು, ಸಸ್ಯ ಜನಾಂಗದವರು ಆಹಾರ ಪದ್ಧತಿಯ ಬಗ್ಗೆ ಹೇಳುವುದಾದರೆ, ಜೀವವಿರುವ ಜೀವ ಜಂತುವಾಗಲಿ ಗಿಡ ಮರವಾಗಲಿ ಆ ಜಂತುವಿನ ಜೀವ ನಿಲ್ಲಿಸಿ ಕೊಂದು ಸೇವಿಸುವ ಆಹಾರವೇ ಮಾಂಸಾಹಾರ. ಉಳಿದಂತೆ ಮೊಟ್ಟೆಯಾಗಲಿ ಹಣಬೆಯಾಗಲಿ ಸೇವಿಸುವುದು ಬಿಡುವುದು ಸೇವನೆ ಮಾಡುವವರ ವಿವೇಚನೆಗೆ ಬಿಟ್ಟದ್ದು ಎನ್ನುತ್ತಿದ್ದಾರೆ. ಇದೇ ಮಾಂಸಾಹಾರಿಗಳನ್ನು ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮೊಟ್ಟೆ, ಜೇನುತುಪ್ಪ ಹಾಗೂ ಹಣಬೆ ಮತ್ತು ಮೀನು ಮಾಂಸಾಹಾರವೇ ಹೊರತು ಆಹಾರಗಳು ಸಸ್ಯಾಹಾರವಾಗಲು ಸಾಧ್ಯವಿಲ್ಲ ಎನ್ನುತ್ತಿದ್ದಾರೆ. ಇದೇ ಸವಾಲನ್ನು ವಿಜ್ಞಾನಕ್ಕೆ ಹೋಲಿಕೆ ಮಾಡುವುದಾದರೆ, ಕೆಲವು ಆಹಾರವನ್ನು ಪ್ರಾಣಿ ಪಕ್ಷಿಗಳು ಉತ್ಪತ್ತಿ ಮಾಡಿದ ಮಾತ್ರಕ್ಕೆ ಆ ಆಹಾರಗಳು ಮಾಂಸಾಹಾರವಲ್ಲ. ಆದರೆ ಆ ಆಹಾರದಲ್ಲಿ ಮಾಂಸಾಹಾರದ ಅಂಶಗಳು ಅಡಗಿರುತ್ತವೆ ಎಂಬುದು ಸಾಬೀತಾಗಿದೆ. ಇನ್ನು ಆಹಾರ ಸೇವನೆ ಮಾಡುವುದು.